ವಕೀಲರ ಮೇಲೆ ಆಗಾಗ ನಡೆಯುತ್ತಿರುವ ಹಲ್ಲೆ ಮತ್ತಿತರ ದುಷ್ಕೃತ್ಯಗಳನ್ನು ಖಂಡಿಸಿ ಅಂಕೋಲಾ ತಾಲೂಕಿನಲ್ಲಿ ವಕೀಲರು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ತಮಿಳುನಾಡಿನ ಗಡಿ ಪ್ರದೇಶವಾದ ಹೊಸೂರಿನಲ್ಲಿ ಹಾಡುಹಗಲೇ ಕೋರ್ಟ್ ಆವರಣದಲ್ಲಿ ವೃತ್ತಿನಿರತ ವಕೀಲರಾದ ಕಣ್ಣನ್ ಎಂಬುವವರ ಮೇಲೆ ದುಷ್ ದುಷ್ಕರ್ಮಿಯೋರ್ವ ಬರ್ಬರವಾಗಿ ಹಲ್ಲೆ ನಡೆಸಿದ್ದು, ಹಲ್ಲೆ ನಡೆಸಿದ ದುಷ್ಕರ್ಮಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ಶಿಕ್ಷೆ ವಿಧಿಸಬೇಕು ಎಂದು ಅಂಕೋಲಾ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಾಂಕೇತಿಕ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅಂಕೋಲಾ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಅರ್ಪಿಸಿದರು. ವಕೀಲರಾದ ಉಮೇಶ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹಲ್ಲೆ ಘಟನೆಯನ್ನ ಖಂಡಿಸಿದರಲ್ಲದೆ ದೇಶದ ಹಲವೆಡೆ ಆಗಾಗ ಇಂತಹ ದುರದೃಷ್ಟಕರ ಘಟನೆಗಳು ಮರುಕಳಿಸುತ್ತಿದ್ದು, ವಕೀಲರು ನಿರ್ಭೀತಿಯಿಂದ ತಮ್ಮ ವೃತ್ತಿ ನಿರ್ವಹಿಸಲು ಸೂಕ್ತ ಕಾನೂನು ಮತ್ತು ರಕ್ಷಣೆ ಹಾಗೂ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು.
ಹೊಸೂರು ಬಳಿ ಒಬ್ಬ ವಕೀಲನನ್ನ ಹಾಡು ಹಗಲೇ, ಒಂದು ಬದಿ ನ್ಯಾಯಾಲಯ ಇದೆ, ಒಂದು ಬದಿಗೆ ನ್ಯಾಯ- ಒಂದು ಬದಿಗೆ ಪೊಲೀಸ್ ಸ್ಟೇಷನ್ ಇದೆ. ಜನ ಪ್ರದೇಶ, ಜನನಿಬಿಡವಾದ ಪ್ರದೇಶದಲ್ಲಿ ವಕೀಲರನ್ನ ಹಾಡು ಹಗಲಿನಲ್ಲಿ ಬರ್ಬರವಾಗಿ ಆ, ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸೋ ಸಲುವಾಗಿ ಇವತ್ತು ನಾವು ಎಲ್ಲ ವಕೀಲರು, ಅಂಕೋಲದ ಎಲ್ಲ ವಕೀಲರು, ಅಂದರೆ ನಮ್ಮ ಇನ್ನೂ ನಮ್ಮ ಮೇಲೆ ಹಲ್ಲೆ ಆಗಬಾರ್ದು, ಇಂಥ ಘಟನೆ ನಡಿಬಾರ್ದು ಅನ್ಕೊಂಡು ನಾವು ರಾಜ್ಯಪಾಲರಿಗೆ ತಹಶೀಲ್ದಾರ್ ಮೂಲಕ ಮನವಿ ಸಲ್ಲಿಸಕ್ಕೆ ಬಂದಿದ್ದೇವೆ.
ಅಂಕೋಲಾ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷ ದೀಕ್ಷಿತ್ ನಾಯಕ್ ಮನವಿ ಓದಿದರು. ಕಾರ್ಯದರ್ಶಿ ವಿನಾಯಕ್ ನಾಯ್ಕ್, ಉಪಾಧ್ಯಕ್ಷೆ ಪ್ರತಿಭಾ ನಾಯ್ಕ್, ಖಜಾಂಚಿ ಆರ್ಟಿ ಗೌಡ, ಸಹ ಕಾರ್ಯದರ್ಶಿ ತೇಜಾ ಬಂಟ್, ವಕೀಲರಾದ ಉಮೇಶ್ ನಾಯ್ಕ್, ನಾಗಾನಂದ ಬಂಟ್, ಬಿಡಿ ನಾಯ್ಕ್, ವಿನೋದ್ ಶಾನ್ಬಾಗ್, ಗುರು ನಾಯ್ಕ್, ಬಿಟಿ ನಾಯಕ್, ನಾರಾಯಣ ನಾಯಕ್, ಜಗದೀಶ್ ಹಾರವಾಡೇಕರ್, ಲಕ್ಷ್ಮೀದಾಸ್ ನಾಯ್ಕ್, ಮೋನಿಶಾ, ಮಮತಾ ಕೆರೆಮನೆ, ಪ್ರಕೃತಿ ನಾಯಕ್, ಸುರೇಶ್ ಬಾನಾವಳಿಕರ್, ಗಜಾನನ್ ನಾಯ್ಕ್, ಸಂತೋಷ್ ನಾಯ್ಕ್, ಪ್ರಸನ್ನ ನಾಯ್ಕ್ ಮತ್ತಿತರರು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಸಾಂಕೇತಿಕ ಪ್ರತಿಭಟನೆ ಕೈಗೊಂಡು ವಕೀಲರ ಮೇಲಿನ ಹಲ್ಲೆಯನ್ನ ಖಂಡಿಸಿ ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ತಹಶೀಲ್ದಾರ್ ಬಿ ಅನಂತಶಂಕರ್ ಮನವಿಯನ್ನ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ತಮ್ಮ ಮನವಿ ತಲುಪಿಸಲಾಗುವುದು ಎಂದರು. Canara plus news, Ankola.